ನಮ್ ಜೊತೆ ಬಸನಗೌಡ ಬಾದರ್ಲಿ ಅವರು ಜಾಯಿನ್ ಆಗ್ತಿದ್ದಾರೆ. ರೆಡ್ಡಿ ಸಮಾಜದವರು ಕೆಲವೊಂದು ಮುಖಂಡರುಗಳು ಯಾಕೆ ನಿಮ್ ಬೆಳವಣಿಗೆಯನ್ನು ಸಹಿಸ್ಕೊಳ್ತಾ ಇಲ್ಲ ಅಂತ?
ಯಾಕಂದ್ರೆ ಒಬ್ಬ ರೈತನ ಮಗ ಬೆಳವಣಿಗೆ ಅವ್ರಿಗೆ ಸಹಿಸಕ್ ಆಗ್ತಾ ಇಲ್ಲ. ಇವತ್ತು ಅನೇಕ ಬಾರಿ ನನ್ನನ್ನು ತಡಿಗಟ್ಲಿಕ್ಕೆ ನೋಡಿದ್ರು, ಆದ್ರೆ ನಮ್ಮ ತಾಲೂಕಿನ ಜನ ಯಾವತ್ತು ನನ್ನ ಕೈ ಬಿಟ್ಟಿಲ್ಲ.
ಸಿಂಧನೂರು ಹೊರತುಪಡಿಸಿ ಬೇರೆ ಏನಾದ್ರು ಕ್ಷೇತ್ರ ಹುಡ್ಕೊಂಡಿದ್ದೀರಾ ಹೇಗೆ ಅಂತ?
ನಾನು ಸಿಂಧನೂರು ಕ್ಷೇತ್ರದಲ್ಲೇ ಶಾಸಕನಾಗ್ತೀನಿ. ಸಿಂಧನೂರು ಜಿಲ್ಲೆ ಆಗ್ಬೇಕು. 2028ರ ವಿಷನ್ ನಿಮ್ ಮುಂದೆ ಹೇಳಿದೆ.
ನಗರಸಭೆ ಪೌರಾಯುಕ್ತರು ಸರಿಯಾಗಿ ಕೆಲಸ ಮಾಡ್ತಿಲ್ಲ ಅಂತ ತಾವು ಸಸ್ಪೆಂಡ್ ಮಾಡಿಸ್ತೀರಿ.
ನಾನು ಜನರ ಪರವಾಗಿರ್ತಕ್ಕಂಥ ವ್ಯಕ್ತಿ. ಜನ ಇದ್ರೆ ನಾನು, ನನ್ನಿಂದ ಜನ ಅಲ್ಲ.
ಹ್ಮ್ ಹ್ಮ್
ಕೆಲವು ಅಧಿಕಾರಿಗಳು ಅನೇಕ ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ ನಮ್ಮ ತಾಲೂಕಿನಲ್ಲಿ.
ಹ್ಮ್
ಅದನ್ನ ಬೇರ್ ಕಿತ್ತಿ ಒಗೆಯುವಂತ ಕೆಲಸ ನಾನ್ ಮಾಡ್ತೀನಿ.
ಓಕೆ, ಶಿಕ್ಷಣ ಕೇಂದ್ರ ಅಂತ ಹೇಳಿದ್ರಿ, ಯಾವ ಆಂಗಲ್ ಅಲ್ಲಿ ಶಿಕ್ಷಣ ಕೇಂದ್ರ ಸರ್? ಯಾಕೆಂದ್ರೆ ಒಂದು ಎಂಜಿನಿಯರಿಂಗ್ ಕಾಲೇಜ್ ಇಲ್ಲ, ಒಂದು ಡಿಪ್ಲೊಮೊ ಕಾಲೇಜ್ ಇಲ್ಲ, ಒಂದು ಲಾ ಕಾಲೇಜ್ ಇಲ್ಲ.
ನೀವು ಹೇಳಿರ್ತಕ್ಕಂಥದ್ದು ಸರಿ ಇದೆ.
ತನ್ನ ಅಧಿಕಾರದ ಅವಧಿಯಲ್ಲಿ ಕ್ಷೇತ್ರದ ಜನರಿಗೆ ಏನ್ ಕೊಡಬೇಕು ಅನ್ನುವಂಥದ್ದಿದೆ.
ಇವತ್ತೇನು ಅನೇಕ ಕೈಗಾರಿಕೆಗಳು ಸ್ಥಾಪನೆ ಆಗ್ಬೇಕು, ಉತ್ತಮವಾದಂತ ಪರಿಸರವನ್ನು ನಿರ್ಮಾಣ ಮಾಡಬೇಕು. ಸುಮಾರು 7,600 ಎಕರೆ ಸೆಂಟ್ರಲ್ ಗೌರ್ಮೆಂಟ್ ಭೂಮಿ ಇದೆ. ಸುಮಾರು 500 ಎಕರೆ 362 ಕೋಟಿ DPR ಅನ್ನು ಮಾಡಿಸುವಂತ ಕೆಲಸ ಮಾಡಿದ್ದಾರೆ.
ಮರಳು ಮಾಫಿಯಾ, ಮತ್ತೊಂದು ಕಡೆ ಡ್ರಗ್ಸ್ ಇನ್ ವಿಚಾರ, ರಾಜಕಾರಣಿಗಳ ಪಾತ್ರ ಏನಾದ್ರೂ ಇದೆಯಾ ರಾಯಚೂರು ಜಿಲ್ಲೆಯಲ್ಲಿ?
ರಾಜಕಾರಣಿಗಳು ಅಂದ್ರೆ ಎಲ್ಲಾ ರಾಜಕಾರಣಿಗಳು ಒಂದೇ ತರ ಇರಕ್ ಸಾಧ್ಯ ಇಲ್ಲ.
NCR ಆಗ್ಬೇಕು ಅಂದ್ರೆ 10,000, FIR ಆಗ್ಬೇಕು ಅಂದ್ರೆ 20,000. ನಿಮ್ ಕಡೆ ರೇಟ್ ಹೆಂಗ್ ಓಡ್ತಿದೆ ಅಂತ?
ಇವತ್ತು ಶಾಸಕರು ಜನರ ಪರವಾಗಿಲ್ಲ, ಅವರು ಅಧಿಕಾರಿ ವರ್ಗದವರ ಪರವಾಗಿ ಇದ್ದಾರೆ. ಅಧಿಕಾರಿಗಳಿಗೆ ಹೇಳಲಿಕ್ಕೆ ಬಯಸ್ತೇನೆ ನಾನು, ಯಾವುದೇ ರೀತಿ ನೀವು ಇದರಲ್ಲಿ ಇನ್ವಾಲ್ವ್ ಆಗ್ಬೇಡಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ವಿನಯ್ ಕುಮಾರ್ ತರೀಕೆರೆ, ಮಹಾಪ್ರಧಾನ ಕಾರ್ಯದರ್ಶಿ, ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರ, ಯುವ ಜನತಾ ದಳ.
ಗೋಲ್ಡ್ ಲೋನ್ ಇಂಟ್ರೆಸ್ಟ್ ಎಷ್ಟು?
13,000 per month.
ಅಭಯನಲ್ಲಿ ಇವತ್ತಿನ ಗೋಲ್ಡ್ ಪ್ರೈಸ್ ಚೆಕ್ ಮಾಡಿದ್ಯಾ?
ಇಲ್ಲ.
ಅಭಯನಲ್ಲಿ ಗೋಲ್ಡ್ ಸೇಲ್ ಮಾಡು, ಗೋಲ್ಡ್ ಇಂಟ್ರೆಸ್ಟ್ ಸೇವ್ ಮಾಡು.
Abhaya Gold Buyers.
ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Hello Hindu, ನಾನು ಸೈಯದ್ ಹಿದಾಯತ್. ಇವತ್ತು ಬೆಳಗಾವಿ ನಗರದಲ್ಲಿದ್ದೀವಿ. ನಮ್ ಜೊತೆ ಬಸನಗೌಡ ಬಾದರ್ಲಿ ಅವರು ಜಾಯಿನ್ ಆಗ್ತಿದ್ದಾರೆ, MLC sir. ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಹೇಗಿದ್ದೀರಿ?
ಚೆನ್ನಾಗಿದ್ದೀನಿ ಹಿದಾಯತ್.
ಹಾ,
ತಮ್ಮ ಹಿಂದೂ ಚಾನೆಲ್ಗೆ ನಾನು ಹೃತ್ಪೂರ್ವಕವಾಗಿ ಅಭಿನಂದನೆಗಳು ಸಲ್ಲಿಸ್ತೇನೆ.
ಓಕೆ.
ಬಹಳ ಶ್ರಮ ವಹಿಸಿ ಇವತ್ತೇನು ಪತ್ರಿಕೋದ್ಯಮ ಇದೆ,
ಹ್ಮ್ ಹ್ಮ್
ಬಹಳ ಮುತುವರ್ಜಿ ವಹಿಸಿ ಇವತ್ತು ಇದನ್ನ ಇವತ್ತು ಜನರಿಗೆ ತೋರಿಸುವಂತ ಕೆಲಸ ಮಾಡ್ತಾ ಇದ್ದೀರಿ.
ಓಕೆ.
ನಾನು ಇಡೀ ರಾಜ್ಯದ ಜನತೆಯ ಪರವಾಗಿ ತಮ್ಮ ಧನ್ಯವಾದಗಳು ಹೇಳಲಿಕ್ಕೆ ಬಯಸ್ತೇನೆ.
ಓಕೆ ಸರ್, ಮೊದಲನೇದಾಗಿ ನಿಮ್ಮ ಜಿಲ್ಲೆಯ ವಿಚಾರದಿಂದನೇ ಆರಂಭ ಮಾಡೋಣ. ಸಿಂಧನೂರು ಜಿಲ್ಲೆ ಆಗಬೇಕು ಅನ್ನುವಂತಹ ಕೂಗಿದೆ. ಯಾಕೆ ಜಿಲ್ಲೆ ಆಗ್ಬೇಕು? ರಾಯಚೂರಲ್ಲಿ ಆರಾಮಾಗಿರ್ಲಿ ಎಲ್ಲ ಕಡೆ ಅಂತ.
ಇವತ್ತು ಸಿಂಧನೂರು ಒಂದು ದೊಡ್ಡ ತಾಲೂಕಾಗಿದೆ. ಸುಮಾರು 4.5-5 ಲಕ್ಷ ಜನಸಂಖ್ಯೆ ಇರತಕ್ಕಂಥ ತಾಲೂಕಾಗಿದೆ. ಅಲ್ಲಿ ಇವತ್ತು ಇಡೀ ಏಷ್ಯಾ ಖಂಡದಲ್ಲೇ ಪ್ರಪ್ರಥಮ ಇವತ್ತು ದೊಡ್ಡ ಮಟ್ಟದಲ್ಲಿ ಕೃಷಿಯನ್ನು ನಡೀತಾ ಇದೆ. ಟ್ರ್ಯಾಕ್ಟರ್, ಅತಿ ಹೆಚ್ಚು ಟ್ರ್ಯಾಕ್ಟರ್ ಸೇಲ್ ಆಗಿದೆ.
ಹ್ಮ್ ಹ್ಮ್
ಎಲ್ಲ ರೀತಿಯ ಇವತ್ತೇನು ಜಿಲ್ಲಾ ಆಗ್ಲಿಕ್ಕೆ ಎಲ್ಲ ರೀತಿಯ ನಮ್ಮ ತಾಲೂಕು ಅರ್ಹರಾಗಿದೆ. ಇವತ್ತು ನಮ್ಮ ಜಿಲ್ಲೆ ಏನು ಇವತ್ತು ರಾಯಚೂರು ಮತ್ತು ಕೊಪ್ಪಳ, ಬಳ್ಳಾರಿ ಮಧ್ಯದಲ್ಲಿರ್ತಕ್ಕಂಥ ಸಿಂಧನೂರು ಇವತ್ತು ಅನೇಕ ಇಡೀ ಹೈದರಾಬಾದ್ ಕರ್ನಾಟಕದಲ್ಲಿ ಅತಿ ಹೆಚ್ಚು ಶಿಕ್ಷಣ ಸಂಸ್ಥೆಗಳು ಹೊಂದಿರತಕ್ಕಂಥ ತಾಲೂಕಾಗಿದೆ. ಕೃಷಿಕ ಕೇಂದ್ರವಾಗಿದೆ. ಇವತ್ತೇನು ವ್ಯವಹಾರದಲ್ಲಿ ಕೂಡ ಮುಂದೆ ಇದೆ. ಎಲ್ಲ ಇವತ್ತೇನು ವ್ಯವಸಾಯದಿಂದ ಹಿಡಿದು ಎಲ್ಲ ರೀತಿಯಿಂದ ಮುಂದಿದೆ. ಜಿಲ್ಲೆ ಆಗ್ಲಿಕ್ಕೆ ಅನೇಕ ರೀತಿಯ ಹೋರಾಟಗಳು ನಡೆದಿದೆ. ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ಆ ಹೋರಾಟಕ್ಕೆ ಅನೇಕ ಪ್ರಗತಿಪರ ಸಂಘಟನೆಗಳು, ರೈತರು, ಯುವಕರು, ಮಹಿಳೆಯರು ಅನೇಕರ ಧ್ವನಿಗೂಡಿಸಿದ್ದಾರೆ.
ಹ್ಮ್ ಹ್ಮ್
ಅನೇಕ ಹೋರಾಟಗಳು ನಿರಂತರವಾಗಿ ನಡ್ಕೊಂಡು ಬಂದಿದೆ. ನನಗೆ ಖಂಡಿತವಾಗ್ಲೂ ನಂಬಿಕೆ ಇದೆ ನಮ್ಮ ನಾಯಕರ ಮೇಲೆ ಜಿಲ್ಲೆಯನ್ನು ಮುಂದಿನ ದಿನಗಳಲ್ಲಿ ಮಾಡುವಂತ ಕೆಲಸ ಆಗುತ್ತೆ ಅಂತೇಳಿ ಭರವಸೆ ಇದೆ.
ಓಕೆ, ಶಿಕ್ಷಣ ಕೇಂದ್ರ ಅಂತ ಹೇಳಿದ್ರಿ. ಯಾವ ಆಂಗಲ್ ಅಲ್ಲಿ ಶಿಕ್ಷಣ ಕೇಂದ್ರ ಸರ್? ಯಾಕೆಂದ್ರೆ ಒಂದು ಇಂಜಿನಿಯರಿಂಗ್ ಕಾಲೇಜ್ ಇಲ್ಲ, ಒಂದು ಡಿಪ್ಲೊಮೊ ಕಾಲೇಜ್ ಇಲ್ಲ, ಒಂದು ಲಾ ಕಾಲೇಜ್ ಇಲ್ಲ, ಅದ್ ಹೆಂಗ್ ಶಿಕ್ಷಣ ಕೇಂದ್ರ ಅನ್ಬಿಟ್ರಿ ಅಂತ?
ಇದು ನೀವು ಹೇಳಿರ್ತಕ್ಕಂಥದ್ದು ಸರಿ ಇದೆ. ಇವತ್ತು ಏನು PUC ಇರ್ಬೋದು, ಆಮೇಲೆ ಡಿಗ್ರಿ ಕಾಲೇಜ್ ಇರ್ಬೋದು, ಇವತ್ತೇನು ಪ್ರೈಮರಿ ಹೈಯರ್ ಎಜುಕೇಶನ್ಸ್ ಇರ್ಬೋದು, ಇವತ್ತು ಅತಿ ಹೆಚ್ಚು ಶಿಕ್ಷಣ ಸಂಸ್ಥೆಗಳಿದಾವೆ.
ಹ್ಮ್ ಹ್ಮ್
ಆದ್ರೆ ದುರಂತ ಇವತ್ತು ನಮಗೆ ಏನು ಸ್ವತಂತ್ರ ಬಂದು 75 ವರ್ಷ ಆದ್ರೂ ನಮ್ಮಲ್ಲಿ ITI college ಇಲ್ಲ, ಡಿಪ್ಲೊಮೊ ಕಾಲೇಜ್ ಇಲ್ಲ, ಮೆಡಿಕಲ್ ಕಾಲೇಜ್ ಇಲ್ಲ, ಇಂಜಿನಿಯರಿಂಗ್ ಕಾಲೇಜ್ ಇಲ್ಲ, ಲಾ ಕಾಲೇಜ್ ಇಲ್ಲ.
ಹ್ಮ್ ಹ್ಮ್
ಅನೇಕ ಕಾಲೇಜುಗಳಿಂದ ನಮ್ಮ ಯುವಕರು ವಂಚಿತರಾಗಿದ್ದಾರೆ. ನಿರಂತರವಾಗಿ ನಾನು ವಿಧಾನ ಪರಿಷತ್ ಸದಸ್ಯನಾಗ್ಲಿಂದ ನಿರಂತರವಾದಂತ ಪ್ರಯತ್ನ ಸರ್ಕಾರ ಮಟ್ಟದಲ್ಲಿ ಒತ್ತಡ ಹಾಕ್ತಾ ಇದ್ದೀನಿ.
ಹ್ಮ್ ಹ್ಮ್
ಖಂಡಿತವಾಗ್ಲೂ ನನಗೆ ಭರವಸೆ ಇದೆ, ನಮ್ಮ ನಾಯಕರುಗಳಿಂದ ಖಂಡಿತವಾಗ್ಲೂ ನಮ್ಮ ತಾಲೂಕಿಗೆ, ನಮ್ಮ ಯುವ ಸಮುದಾಯಕ್ಕೆ ನ್ಯಾಯ ಒದಗಿಸಿಕೊಡ್ತಾರೆ ಎಂಬ ಭರವಸೆ ಇದೆ.
ಹ್ಮ್ ಹ್ಮ್ ಓಕೆ ಸರ್, ಎಜುಕೇಶನ್ ಮುಗಿದ ನೆಕ್ಸ್ಟ್ ಡೇ ಬರೋದು ಉದ್ಯೋಗ ಸೃಷ್ಟಿ ಅಂತ. ಒಂದೇ ಒಂದು ಇಂಡಸ್ಟ್ರಿ ಕೂಡ ಇಲ್ಲ ತಮ್ಮ ಕ್ಷೇತ್ರದಲ್ಲಿ. ಯಾಕೆ ಅಷ್ಟೊಂದು ಅಸಡ್ಡೆ ಉದ್ಯೋಗ ಸೃಷ್ಟಿ ಮಾಡುವಂಥದ್ರಲ್ಲಿ?
ನಿಜ, ಆದ್ರೆ ಕೈಗಾರಿಕೆಗಳು ಸ್ಥಾಪನೆ ಆಗ್ಬೇಕಾಗಿತ್ತು ಇಲ್ಲಿಗೆ.
ಹ್ಮ್ ಹ್ಮ್
ಇವತ್ತು ಸ್ಥಾಪನೆ ಆಗಿಲ್ಲ. ಇವತ್ತು ಏನು ಸುಮಾರು ವರ್ಷಗಳಿಂದ ಇವತ್ತು ಅನೇಕ ವಿದ್ಯಾರ್ಥಿಗಳು, ಸುಮಾರು ಒಂದು ವರ್ಷಕ್ಕೆ 10,000 ವಿದ್ಯಾರ್ಥಿಗಳು ಹೊರಗಡೆ ಹೋಗ್ತಾ ಇದ್ದಾರೆ.
ಹ್ಮ್ ಹ್ಮ್
ಇವರು ಅವರ ತಂದೆ ತಾಯಿ ಭಾವನೆಗಳು, ಅವರ ಏನು ಇವತ್ತು ಶಿಕ್ಷಣ ಮುಗಿಸಿದ ಮೇಲೆ ನಮ್ಮ ನೌಕರಿ ಏನು, ನಮ್ಮ ಜಾಬ್ ಏನು ಎಂಬುದು ಅನೇಕ ಯುವ ಸಮುದಾಯಕ್ಕೆ ಕಾಡ್ತಾ ಇದೆ.
ಹ್ಮ್ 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 ಹ್ಮ್
ಇಂಥ ಸಂದರ್ಭದಲ್ಲಿ ನಮ್ಮ ಸಿಂಧನೂರಿನಲ್ಲಿ ಕೈಗಾರಿಕೆಗಳು ಸ್ಥಾಪನೆ ಆಗಬೇಕು.
ಹ್ಮ್ ಹ್ಮ್
ನಮ್ಮ ಏನು ತಂದೆ ತಾಯಿಗಳ ಕನಸು ಏನು ಇಟ್ಟಿದ್ದಾರೆ ನಮ್ಮ ಯುವ ಸಮುದಾಯ ಮೇಲೆ, ನಮ್ಮ ಮಕ್ಕಳು ಇಲ್ಲೇ ಓದಿ ಉದ್ಯೋಗವನ್ನು ಸಿಗ್ಬೇಕು, ನಮ್ಮ ಸಿಂಧನೂರಿನಲ್ಲೇ ಉದ್ಯೋಗ ಮಾಡ್ಬೇಕಂಬುದು ಅನೇಕ ತಂದೆ ತಾಯಿಗಳಿದೆ.
ಹ್ಮ್ ಹ್ಮ್
ತಂದೆ ಮತ್ತು ಮಕ್ಕಳ ಬಾಂಧವ್ಯ ಕಡಿಮೆ ಆಗ್ತಾ ಇದೆ. ಇವತ್ತೇನು ಇಂಜಿನಿಯರಿಂಗ್ ಓದ್ಬೇಕಪ್ಪ ಅಂದ್ರೆ ಇವತ್ತು ಸುಮಾರು 4 ವರ್ಷ ಹೊರಗಡೆ ಇರ್ಬೇಕಾಗತ್ತೆ. ಆ ಇಂಜಿನಿಯರಿಂಗ್ ಮುಗಿದ ನಂತರ ಮತ್ತೆ ಇವತ್ತು ಯಾವ್ದಾದ್ರು ನೌಕರಿ ಹುಡುಕ್ಬೇಕ, ಜಾಬ್ ಹುಡುಕ್ಬೇಕಪ್ಪ ಅಂದ್ರೆ ಮತ್ತೆ ಇವತ್ತು ಉದ್ಯೋಗದ ಸಂಬಂಧ ಬೇರೆ ಇವತ್ತೇನು ಬೆಂಗಳೂರು, ಹೈದರಾಬಾದ್ಗೋ ಬೇರೆ ಬೇರೆ ಕಡೆ ಸ್ಥಳಗಳಲ್ಲಿ ಹೋಗ್ಬೇಕಾಗತ್ತೆ. ಅದಕ್ಕಾಗಿ ತಂದೆ ಮತ್ತು ತಂದೆ ತಾಯಿಗಳ ಬಾಂಧವ್ಯ ಮಕ್ಕಳ ಮಧ್ಯೆ ಕಡಿಮೆ ಆಗ್ತಾ ಇದೆ.
ಹ್ಮ್ ಹ್ಮ್
ಅದಕ್ಕಾಗಿ ಇವತ್ತು ಏನು ಆ ಬಾಂಧವ್ಯ ಇಲ್ಲೇ ಇರಬೇಕು, ನಮ್ಮ ಉದ್ಯೋಗ ಸೃಷ್ಟಿ ಇಲ್ಲೇ ಆಗ್ಬೇಕು ಅನ್ನೋದು ನಮ್ಮ ಅಚಲವಾದಂತ ನಂದು ವಿಶ್ವಾಸ ಇದೆ. ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ಇವತ್ತು ನಮ್ಮ ಸರ್ಕಾರದ ಮೇಲೆ ಒತ್ತಡ ಹಾಕಿ ಅನೇಕ ಫ್ಯಾಕ್ಟರಿಗಳನ್ನ ತರುವಂತ ಕೆಲಸ ಇವತ್ತೇನು ಮಾಡುವಂತದ್ದು ಮಾಡ್ತೀನಿ ಅಂತ ಹೇಳಿ ಸಂದರ್ಭದಲ್ಲಿ ಹೇಳ್ತೇನೆ.
ಓಕೆ ಸರ್, ನನಗೆ ಬಹಳ ಆಶ್ಚರ್ಯ ಆಗೋದು ಅಂತಂದ್ರೆ ಒಂದು ಕ್ಷೇತ್ರದಲ್ಲಿ ಆರೋಗ್ಯದ ವಿಚಾರವಾಗಿ ಎಷ್ಟು ಅಸಡ್ಡೆ ಅಂತಂದ್ರೆ 75 ವರ್ಷಗಳ ನಂತರ ಟ್ರಾಮಾ ಸೆಂಟರ್ ಬರ್ತಿದೆಯಂತೆ, ಆಗ್ತಾ ಇದೆಯಂತೆ ಅಂತ ಜನ ಮಾತಾಡ್ಕತ್ತಿದ್ದಾರೆ. ಈಗ ಯಾಕೆ ಇಷ್ಟೊಂದು ತಡ ಆಗುತ್ತೆ?
ಇವತ್ತೇನು ನಾವೆಲ್ಲ ಹಿಂದುಳಿದಿರ್ತಕ್ಕಂಥ ಪ್ರದೇಶದಿಂದ ಬಂದಿದ್ದೀವಿ. ನಮ್ಮ ನಾಯಕರಾದಂತಹ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ಇವತ್ತು ರಾಹುಲ್ ಗಾಂಧಿ ಅವರು, ಶ್ರೀಮತಿ ಸೋನಿಯಾ ಗಾಂಧಿ ಅವರು ಏನು ಗುಲ್ಬರ್ಗ ಚುನಾವಣೆ ಸಂದರ್ಭದಲ್ಲಿ 371J ನಾವು ಮಾಡಿಸ್ಕೊಡ್ತೀವಿ ಅಂತ ಹೇಳಿ ಭರವಸೆ ಕೊಟ್ಟಿದ್ರು. ಅದರಂತೆ ಇಬ್ರು ನಾಯಕರುಗಳು, ಖರ್ಗೆ ಸಾಹೇಬ್ರು ಇರ್ಬೋದು, ಧರ್ಮ್ ಸಿಂಗ್ ಸಾಹೇಬ್ರು ಇರ್ಬೋದು, ಇಬ್ಬರು ನಾಯಕರುಗಳ ಹೋರಾಟ, ಅನೇಕರ ಹೋರಾಟದಿಂದ ಇವತ್ತು 371J ನಮ್ಮಲ್ಲಿ ಆಗಿದೆ. ಇವತ್ತು ಆದಂತಹ ಸಂದರ್ಭದಲ್ಲಿ ಇವತ್ತೇನು KKRDB ಏನು ಇವತ್ತು ಕಲ್ಯಾಣ ಕರ್ನಾಟಕದ ನಮ್ಮ ಸರ್ಕಾರ ಬಂದ ಮೇಲೆ 5,000 ಕೋಟಿಯನ್ನು ಕೊಡುವಂತ ಕೆಲಸ ಮಾಡ್ತಾ ಇದೆ. ಮಾಡಿ ಇವತ್ತೇನು ಸುಮಾರು ವರ್ಷಗಳಿಂದ ಆರೋಗ್ಯದ ಸಮಸ್ಯೆ ಇತ್ತು. ನಮ್ಮ ಸರ್ಕಾರಿ ಆಸ್ಪತ್ರೆಯಲ್ಲಿ ನನ್ನ ಅನುದಾನದಲ್ಲಿ ಸುಮಾರು 3 ಕೋಟಿಗೂ ಹೆಚ್ಚು ಇವತ್ತು ಅನುದಾನ ತಂದು ಸರ್ಕಾರ ಮಟ್ಟದಲ್ಲಿ ಇವತ್ತು ಟ್ರೋಮಾ ಕೇರ್ ಸೆಂಟರ್ನ ಮಾಡುವಂತ ಕೆಲಸ ಮಾಡ್ತಾ ಇದ್ದೀನಿ. ಆರೋಗ್ಯ ಕ್ಷೇತ್ರಕ್ಕೆ ಮತ್ತು ಶಿಕ್ಷಣ ಕ್ಷೇತ್ರಕ್ಕೆ ಹೆಚ್ಚು ಕೊಡುವ ಒತ್ತನ್ನು ಕೊಡುವಂತ ಕೆಲಸ ಕೂಡ ಮಾಡ್ತಾ ಇದ್ದೀನಿ. ಇವತ್ತೇನು ಈ ನಮ್ಮ ಶಿಕ್ಷಣ ಕ್ಷೇತ್ರದಲ್ಲಿ ಇವತ್ತು ಯಾರು ಬಡ ಮಕ್ಕಳು ಇವತ್ತೇನು ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ಹೋಗ್ತಾ ಇದ್ದಾರೆ, ಇವತ್ತೇನು ಪ್ರೈವೇಟ್ ಸ್ಕೂಲಲ್ಲಿ ಏನು ಸ್ಮಾರ್ಟ್ ಕ್ಲಾಸ್ಗಳು ಇದಾವೆ, ಅವು ಇವತ್ತು ಗೌರ್ಮೆಂಟ್ ಸ್ಕೂಲಲ್ಲಿ ಕೂಡ ಇರಬೇಕು ಅಂತೇಳಿ ಸುಮಾರು 236 ಸ್ಮಾರ್ಟ್ ಕ್ಲಾಸ್ ಅನ್ನು ಪ್ರತಿ ಹಳ್ಳಿಗೆ, ಪ್ರತಿ ಕ್ಯಾಂಪ್ಗೆ, ಪ್ರತಿ ನಗರ ಪ್ರದೇಶಗಳಲ್ಲಿರ್ತಕ್ಕಂಥ ಗೌರ್ಮೆಂಟ್ ಶಾಲೆಗೆ ಕೊಡಿಸುವಂತ ಕೆಲಸ ಈಗಾಗಲೇ ಮಾಡಿದ್ದೀನಿ.
ಓಕೆ ಸರ್, ಪ್ರತಿಯೊಬ್ಬ ರಾಜಕಾರಣಿಗೂ ಒಂದು ಮೋಟೋ ಇದ್ದೇ ಇರುತ್ತೆ. ಬಸನಗೌಡ ಬಾದರ್ಲಿ ಅವರಿಗೆ ಏನಿದೆ ಆ ತರದ ಮೋಟೋ? ಲೈಕ್ ರಾಜಕೀಯವಾಗಿ ತನ್ನ ಅಧಿಕಾರದ ಅವಧಿಯಲ್ಲಿ ಕ್ಷೇತ್ರದ ಜನರಿಗೆ ಏನ್ ಕೊಡಬೇಕು ಅನ್ನುವಂಥದ್ದಿದೆ ಅಂತ?
ನಂದೇನು ಇವತ್ತು ಏನು ಆರೋಗ್ಯ ಮತ್ತು ಶಿಕ್ಷಣ, ಇವತ್ತೇನು ಅನೇಕ ಕೈಗಾರಿಕೆಗಳು ಸ್ಥಾಪನೆ ಆಗ್ಬೇಕು. ರೈತರು ಇವತ್ತೇನು ರೈತರು ಸುಖವಾಗಿ ನೆಮ್ಮದಿಯಿಂದ ಬೆಳೆ ಬೆಳಿಬೇಕು. ಉತ್ತಮವಾದಂತಹ ಮಳೆ ಬೆಳೆ ಮತ್ತು ಏನು ಉತ್ತಮವಾದಂತಹ ಪರಿಸರವನ್ನು ನಿರ್ಮಾಣ ಮಾಡಬೇಕು. ಅದೇ ರೀತಿಯಲ್ಲಿ ಏನು ಇವತ್ತು ರೈತರಿಗೆ ಆಗ್ತಕ್ಕಂಥ ತೊಂದರೆಗಳು ಏನಿದಾವೆ, ಗೊಬ್ಬರ ಇರ್ಬೋದು, ಬೀಜ ಇರ್ಬೋದು, ಅನೇಕ ತೊಂದರೆಗಳು. ಆಮೇಲೆ ವಿಶೇಷವಾಗಿ ನಮ್ಮ ಭಾಗದಲ್ಲಿ ಸುಮಾರು ಸೆಂಟ್ರಲ್ ಸ್ಟೇಟ್ ಫಾರ್ಮ್ ಅಂತೇಳಿ ಸುಮಾರು 7,600 ಎಕರೆ ಇವತ್ತು ಸೆಂಟ್ರಲ್ ಗೌರ್ಮೆಂಟ್ ಭೂಮಿ ಇದೆ. ಅದರಲ್ಲಿ ಸುಮಾರು 500 ಎಕರೆ ಇವತ್ತು ಏನು ನಮ್ಮ ನಾಯಕರಾದಂತಹ DK Shivakumar ಅವರ ಏನು ಅವರ ಮಾರ್ಗದರ್ಶನ, ನಮ್ಮ ತಾಲೂಕಿನಲ್ಲಿ ಈ ರೀತಿ ಸಮಸ್ಯೆ ಇದೆ, ರೈತರಿಗೆ ಈ ರೀತಿ ಸಮಸ್ಯೆ ಆಗ್ತಾ ಇದೆ, ಥೈಲ್ಯಾಂಡ್ ಭಾಗದ ರೈತರಿಗೆ ವಿಶೇಷವಾಗಿ ಸಮಸ್ಯೆ ಆಗ್ತಾ ಇದೆ ರಾಗಲಪರ್ವಿ ಮತ್ತು ಬಾದರ್ಲಿ ಹೋಬಳಿಯಲ್ಲಿ ಅಂತ ಹೇಳಿದಾಗ ನಮ್ಮ ನಾಯಕರು ಒಪ್ಕೊಂಡು ಇವತ್ತು 500 ಎಕರೆಯ 362 ಕೋಟಿ DPR ಅನ್ನು ಮಾಡಿಸುವಂತ ಕೆಲಸ ಮಾಡಿದ್ದಾರೆ. ನನಗೆ ಭರವಸೆ ಇದೆ, ಅವರ ನೇತೃತ್ವದಲ್ಲಿ ಖಂಡಿತವಾಗ್ಲೂ ಇದು ಈಡೇರುತ್ತೆ ಎಂಬ ಭರವಸೆ ನನಗಿದೆ.
ಓಕೆ ಸರ್, ಕ್ರೈಮ್ ರೇಟ್ ವಿಚಾರದಲ್ಲಿ ನಾವು ಮಾತಾಡ್ತಾ ಹೋಗೋದಾದ್ರೆ ಒಂದು ಕಡೆ ಮರಳು ಮಾಫಿಯಾ, ಮತ್ತೊಂದು ಕಡೆ ಡ್ರಗ್ಸ್ ಇನ್ ವಿಚಾರ. ಯಾಕೆ ಈ ರೀತಿಯಾದಂತಹ ಕಾನೂನು ಸುವ್ಯವಸ್ಥೆಯನ್ನ ಹದಗೆಡಿಸುವಂತ ಪ್ರಯತ್ನಗಳಾಗ್ತಾ ಇದೆ ಮತ್ತು ಇದರಲ್ಲಿ ರಾಜಕಾರಣಿಗಳ ಪಾತ್ರ ಏನಾದ್ರೂ ಇದೆಯಾ ರಾಯಚೂರು ಜಿಲ್ಲೆಯಲ್ಲಿ?
ನಾನೇನ್ ಹೇಳ್ತಾ ಇದ್ದೀನಿ, ರಾಜಕಾರಣಿಗಳು ಅಂದ್ರೆ ಎಲ್ಲಾ ರಾಜಕಾರಣಿಗಳು ಒಂದೇ ತರ ಇರಕ್ ಸಾಧ್ಯ ಇಲ್ಲ. ರಾಜಕಾರಣಿಗಳು ಅಂದ್ರೆ ಇವತ್ತು ಸಮಾಜಕ್ಕೆ ಒಂದು ಮುಖ, ಅವರು ಎರಡು ಕಣ್ಣಿದ್ದಾಗೆ, ದೊಡ್ಡ ಜವಾಬ್ದಾರಿ ಇದೆ. ಆದ್ರೆ ಇವತ್ತೇನು ನಮ್ಮ ಸಿಂಧನೂರಿನಲ್ಲಿ ಏನು ಇವತ್ತು ಡ್ರಗ್ಸ್ ಇರ್ಬೋದು, ಓಸಿ ಇರ್ಬೋದು, ಗಾಂಜಾ ಇರ್ಬೋದು ಮತ್ತು ಇಲ್ಲಿಗಲ್ ಸ್ಯಾಂಡ್ ಬಗ್ಗೆ ತಾವು ಕೇಳಿದ್ರಿ. ಅನೇಕ ಯುವಕರು ಇವತ್ತೇನು ಕಾಲೇಜ್ಗೆ ಹೋಗ್ತಾ ಇದ್ದಾರೆ, ಅನೇಕ ವಿದ್ಯಾರ್ಥಿಗಳು ಕಾಲೇಜ್ಗೆ ಹೋಗ್ತಾ ಇದ್ದಾರೆ, ಅನೇಕ ತಂದೆ ತಾಯಿಗಳು ತಮ್ಮ ಮಕ್ಕಳ ಕನಸನ್ನು ಇವತ್ತು ದೊಡ್ಡ ಮಟ್ಟದಲ್ಲಿ ಕಾಣ್ತಾ ಇದ್ದಾರೆ. ಕಾಣದಂತ ಸಂದರ್ಭದಲ್ಲಿ ಇವತ್ತು ಏನಾಗುತ್ತೆ, ಇವತ್ತು ಆ ವಿದ್ಯಾರ್ಥಿಗಳು ತಂದೆ ತಾಯಿಗಳ ಆಸೆಯನ್ನ ಈಡೇರಿಸಲಿಕ್ಕೆ ಒಂದ್ ಕಡೆ ಎಲ್ಲೋ ಒಂದ್ ಕಡೆ ಎಲ್ಲ ವಿದ್ಯಾರ್ಥಿಗಳೆಲ್ಲ ಕೆಲವು ವಿದ್ಯಾರ್ಥಿಗಳು ವಿಫಲರಾಗ್ತಾ ಇದ್ದಾರೆ. ಇಂಥ ದುಶ್ಚಟಗಳಿಗೆ ಬಲಿ ಆಗ್ಬಾರ್ದು ಎಂಬುದ್ರ ಬಗ್ಗೆ ಇವಾಗಲೇ ಅನೇಕ ಬಾರಿ ನಾನು ಧ್ವನಿಯನ್ನು ಎತ್ತಿದ್ದೀನಿ, ಸದನದಲ್ಲಿ ಧ್ವನಿ ಎತ್ತಿದ್ದೀನಿ, ನಮ್ಮ ಪೊಲೀಸ್ ಅಧಿಕಾರಿಗಳ ಜೊತೆಗೆ ಮಾತಾಡ್ತಾ ಇದ್ದೀನಿ. ಅನೇಕ ಅಧಿಕಾರಿಗಳು SP ಲಿಂದ ಹಿಡಿದು DG ಲಿಂದ ಹಿಡಿದು IG ಲಿಂದ ಹಿಡಿದು ಹೋಮ್ ಮಿನಿಸ್ಟರ್ಲಿಂದ ಹಿಡಿದು ನಮ್ಮ ಸಿಂಧನೂರಲ್ಲಿ ಈ ರೀತಿ ವಾತಾವರಣ ಇದೆ, ಯುವಕರು ಹಾಳಾಗಿ ಹೋಗ್ತಾ ಇದ್ದಾರೆ. ಇವತ್ತೇನು ಡ್ರಗ್ಸ್ ಇರ್ಬೋದು, ಡ್ರಗ್ಸ್ ನಲ್ಲಿ ಚಾಕ್ಲೇಟ್ ಭರಿತವಾಗಿ ಇವತ್ತು ಏನು ನಮ್ಮ ನಗರದಲ್ಲಿ ಬರ್ತಾ ಇದೆ, ಅದು ಕೇಸ್ಗಳು ಆಗಿದಾವೆ. ಅನೇಕ ಚಿಕ್ಕ ಚಿಕ್ಕ ಮಕ್ಕಳುಗಳು ಇದು ಅಭ್ಯಾಸ ಮಾಡ್ಕೊಂತಿದ್ದಾರೆ. ಇದರಲ್ಲಿ ಏನು ಎಲ್ಲ ಅಧಿಕಾರಿಗಳು ಅಂತ ಹೇಳಂಗಿಲ್ಲ ನಾನು. ಎಲ್ಲ ಪೊಲೀಸ್ ಅಧಿಕಾರಿಗಳು ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಇದ್ದಾರೆ. ಆದ್ರೆ ಇವತ್ತೇನು ಎಲ್ಲ ನನ್ನ ಪೊಲೀಸ್ ಅಧಿಕಾರಿಗಳಿಗೆ ಹೇಳಲಿಕ್ಕೆ ಬಯಸ್ತೇನೆ, ಇವತ್ತು ನಿಮ್ಮ ಮನೆಯಲ್ಲಿ ನಿಮ್ಗೂ ಮಕ್ಕಳಿದ್ದಾರೆ.
ಹೌದು.
ಮಕ್ಕಳಿದ್ದಾರೆ, ನಿಮ್ಮ ಮಕ್ಕಳ ಭವಿಷ್ಯ ಹೇಗೆ ನೀವು ನೋಡ್ತೀರಿ, ಅದೇ ರೀತಿಯಲ್ಲಿ ಸಮಾಜದ ಎಲ್ಲ ಮಕ್ಕಳ ಭವಿಷ್ಯವನ್ನು ನೀವು ನೋಡ್ಬೇಕು. ಯಾವುದೇ ಯಾವುದೇ ರೀತಿಯಲ್ಲಿ ನೀವು ಇವತ್ತು ಕೆಲವು ಅಧಿಕಾರಿಗಳಿಗೆ ಹೇಳಲಿಕ್ಕೆ ಬಯಸ್ತೇನೆ ನಾನು, ಯಾವುದೇ ರೀತಿ ನೀವು ಇದರಲ್ಲಿ ಇನ್ವಾಲ್ವ್ ಆಗ್ಬೇಡಿ. ಇನ್ವಾಲ್ವ್ ಆಗಿದ್ರೆ ನಮ್ಮ ಮಾಹಿತಿ ನನಗಿದೆ. ಇಸ್ಪೇಟಲ್ಲಿ, ಓಸಿಯಲ್ಲಿ, ಗಾಂಜಾಲ್ಲಿ, ಡ್ರಗ್ಸ್ ಅಲ್ಲಿ ಅನೇಕರು, ಎಲ್ಲರೂ ಅಲ್ಲ, ಎಲ್ಲ ಪೊಲೀಸ್ ಅಧಿಕಾರಿಗಳಲ್ಲ, ಕೆಲವೊಬ್ರು ಇದ್ದಾರೆ. ದುಷ್ಟರು ಸಮಾಜದಲ್ಲಿ ಇದ್ದೇ ಇರ್ತಾರೆ. ದುಷ್ಟರು ಸಮಾಜದಲ್ಲಿ ಇದ್ದೇ ಇರ್ತಾರೆ. ಎಲ್ಲರೂ ಇರಂಗಿಲ್ಲ, ಕೆಲವೊಬ್ರು ಇರ್ತಾರೆ. ಅವ್ರಿಗೆ ಹೇಳಲಿಕ್ಕೆ, ನೇರವಾಗಿ ಹೇಳಲಿಕ್ಕೆ ಬಯಸ್ತಾನೆ, ಇಂಥ ದುಷ್ಟ ಆಟಗಳನ್ನ ನಿಲ್ಸಿ ನಮ್ಮ ಸಿಂಧನೂರು ಡ್ರಗ್ ಮುಕ್ತ ಸಿಂಧನೂರು ಆಗ್ಬೇಕು, ಓಸಿ ಮುಕ್ತ ಸಿಂಧನೂರು ಆಗ್ಬೇಕು, ಇವತ್ತೇನು ಇಸ್ಬೆಟ್ ಮುಕ್ತ ಸಿಂಧನೂರು ಆಗ್ಬೇಕು. ಯುವಕರು ಒಳ್ಳೆ ರೀತಿಯ ವಿದ್ಯಾಭ್ಯಾಸವನ್ನು ಕಲಿಬೇಕು ಎಂಬ ಏನ್ ತಂದೆ ತಾಯಿಗಳ ಆಸೆ ಇದೆ, ಅದನ್ನು ಈಡೇರಿಸುವಂತ ಕೆಲಸ ಪ್ರಾಮಾಣಿಕವಾಗಿ ಒಬ್ಬ ರೈತನ ಮಗನಾಗಿ ಮಾಡ್ತೀನಿ ಎಂಬ ಭರವಸೆ ನನಗಿದೆ.
ಓಕೆ ಸರ್, ಇನ್ಫ್ಯಾಕ್ಟ್ ನನಗೆ ಬಹಳಷ್ಟು ಸ್ಟೇಷನ್ಗಳಲ್ಲಿ ಬೆಂಗಳೂರಲ್ಲಿ ಒಂದು ರೇಟ್ ಇದೆ ಸರ್. NCR ಆಗಬೇಕು ಅಂದ್ರೆ 10,000, FIR ಆಗಬೇಕು ಅಂದ್ರೆ 20,000. ನಿಮ್ ಕಡೆ ರೇಟ್ ಹೆಂಗ್ ಓಡ್ತಿದೆ ಅಂತ?
ನೋಡಿ, ಎಲ್ಲ ಕಡೆ ಯಾವುದೇ ಸರ್ಕಾರಗಳು ಬರಲಿ, ಸರ್ಕಾರ ನಮ್ಮ ಸರ್ಕಾರ ಮಾನ್ಯ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ, DK Shivakumar ಅವರ ನೇತೃತ್ವದಲ್ಲಿ ಪಾರದರ್ಶಕವಾಗಿ ಸರ್ಕಾರ ನಡೀತಾ ಇದೆ. ಅಧಿಕಾರಿಗಳು, ಎಲ್ಲ ಅಧಿಕಾರಿಗಳು ಅಂತ ಹೇಳಂಗಿಲ್ಲ, ಕೆಲವೊಂದಿಷ್ಟು ಅಧಿಕಾರಿಗಳು ಯಾವುದೇ ಸರ್ಕಾರಗಳು ಬಂದ್ರೆ ಅವರು ಇದ್ದೇ ಇರ್ತಾರೆ. ಆದ್ರೆ ಇವತ್ತು ನಾನು ಸಾಮಾನ್ಯ ಇವತ್ತೇನು ಎಲ್ಲ ಜನರಿಗೆ, ಸಾಮಾನ್ಯ ಜನರಿಗೆ ಹೇಳಲಿಕ್ಕೆ ಬಯಸ್ತೇನೆ, ಇವತ್ತು ಅಧಿಕಾರಿಗಳು ತಪ್ಪು ಮಾಡ್ಲಿಕ್ಕೆ ನೀವು ಸಹಕಾರ ಮಾಡಬೇಡಿ. ನಿಮ್ಮ ಪಾತ್ರಗಳು ದೊಡ್ಡದಿದೆ, ಸಮಾಜ ಸುಧಾರಿಸ್ಲಿಕ್ಕೆ ನೀವು ದೊಡ್ಡ ಪಾತ್ರ ಇವತ್ತು ಸಾರ್ವಜನಿಕರದಿದೆ. ಪ್ರತಿಯಾಗಿ ಧ್ವನಿಯಾಗಿ ಇವತ್ತು ಯಾರೇ ಅಧಿಕಾರಿಗಳು ತಪ್ಪು ಮಾಡಿದಾಗ ಧ್ವನಿಯಾಗಿ ನೀವು ಮಾತನಾಡಿ. ನೀವು ಮಾತನಾಡಿದಂತ ಸಂದರ್ಭದಲ್ಲಿ ನಾನು ಒಬ್ಬ ಸಿಂಧನೂರು ತಾಲೂಕಿನ ರೈತನ ಮಗನಾಗಿ ನಿಮ್ ಜೊತೆಗೆ ಇರುವಂತ ಕೆಲಸ ಮಾಡ್ತೀನಿ. ಇವತ್ತೇನು ಯಾಕೆ ಈ ಮಾತು ಡ್ರಗ್ಸ್ ವಿಚಾರ ಹೇಳ್ಬೇಕಪ್ಪ ಅಂದ್ರೆ, ಮೊನ್ನೆ ಒಂದು ಬಂಗಾಲಿ ಕ್ಯಾಂಪ್ ಅಂತ ಹೇಳಿ ಇದೆ. ಬಂಗಾಲಿ ಕ್ಯಾಂಪ್ನ ಒಬ್ಬ ಹುಡುಗ ಇವತ್ತು ಸರ್ದಾರ್ ಅಂತ ಹೇಳಿ ಒಂದು ಹುಡುಗ ಇವತ್ತು ಅವನ್ನ ಕೊಲೆ ಮಾಡಿದ್ದಾರೆ. ಈ ಒಂದು ತಿಂಗಳ ಹಿಂದೆ ಕೊಲೆ ಆಗಿದೆ. ಎಲ್ಲ ಯುವ ಸಮುದಾಯದವ್ರಿಗೆ ಹೇಳಲಿಕ್ಕೆ ಬಯಸ್ತೇನೆ, ಕೊಲೆ ಮಾಡಿದಿರ್ತಕ್ಕಂಥವ್ರು ಯಾರು ಅಂದ್ರೆ ಅವ್ರು ಡ್ರಗ್ಸ್ ತಗೊಂಡ್ ಮಾಡಿದಾರೆ ಎಂಬ ಮಾಹಿತಿ ಇವತ್ತು ನನಗೆ ಪೊಲೀಸ್ ಮೂಲಗಳಿಂದ ಬಂದಿದೆ. ಅದಕ್ಕೆ ನಮ್ಮ ಸಿಂಧನೂರು ತಾಲೂಕಿನ ಎಲ್ಲಾ ಯುವ ಜನತೆಗೆ ನನ್ನ ಒಂದು ವಿನಂತಿ ಇದೆ, ಇವತ್ತೇನು ನಾವು ನೀವೆಲ್ಲರೂ ಪಣ ತೊಡೋಣ, ಒಳ್ಳೆ ಉತ್ತಮ ಇವತ್ತೇನು ಏನು ವಿದ್ಯಾಭ್ಯಾಸನ ಮಾಡಿಸೋಣ, ಉತ್ತಮ ಸಮಾಜ ಕಟ್ಟೋಣ. ಇವತ್ತು ಡ್ರಗ್ಸ್ ಫ್ರೀ ಸಿಂಧನೂರು ಮಾಡೋಣ, OC free Sindhanur ಮಾಡೋಣ, ಗಾಂಜಾ ಫ್ರೀ ಸಿಂಧನೂರು ಮಾಡೋಣ.
ಏನು ಇಲ್ಲಿಗಲ್ ಏನೇನು ಆಕ್ಟಿವಿಟೀಸ್ ಇದಾವೆ ಎಲ್ಲವನ್ನ ಸಿಂಧನೂರು ಮುಕ್ತದು ಮಾಡಿ ಇವತ್ತು ಉತ್ತಮ ಭವಿಷ್ಯವನ್ನು ಮುಂದಿನ ಪೀಳಿಗೆಗೆ ಕೊಡೋಣ ಎಂಬುದೇ ನನ್ನ ಒಂದು ಆಸೆ ಇದೆ.
ಸರ್, ಇನ್ಫ್ಯಾಕ್ಟ್ ನನಗೆ ಬಹಳ ಜನ ಹೇಳ್ತಾ ಇದ್ರು ರಾಯಚೂರಲ್ಲಿ ರೈತ ಪುತ್ರ ಅಂತ ಕರಿತೀವಿ ನಾವು ಅವರನ್ನ ಅಂತ. ಯಾಕೆ ಸರ್ ರೈತ ಪುತ್ರ ಅಂತಾರೆ?
ಯಾಕಂದ್ರೆ ನಾನೊಬ್ಬ ರೈತನ ಮಗನಾಗಿ ನಮ್ಮ ತಂದೆ ವ್ಯವಸಾಯ ಮಾಡ್ಕೊಂಡು ಇವತ್ತು ಯಾವುದೇ ಬ್ಯಾಕ್ ಗ್ರೌಂಡ್ ಇಲ್ಲಾರ್ದೆ, ಯಾವುದೇ ರಾಜಕೀಯ ಹಿನ್ನೆಲೆ ಇಲ್ಲಾರ್ದೆ ಇವತ್ತು ರಾಜ್ಯ ಯುವ ಕಾಂಗ್ರೆಸ್ನ ಅಧ್ಯಕ್ಷನಾಗಿ, NSUನ ಅಧ್ಯಕ್ಷನಾಗಿ ಇವತ್ತೇನು ನನ್ನ ಒಬ್ಬ ರೈತನ ಮಗಗುನು ಇವತ್ತು ರಾಜ್ಯ ಅಧ್ಯಕ್ಷನ ಆಗ್ತಾನಪ್ಪ ಅಂದ್ರೆ ಅದಕ್ಕಾಗಿ ಇಡೀ ನಮ್ಮ ತಾಲೂಕಿನ ಜನ ಅವರು ಒಬ್ಬ ರೈತನ ಮಗ, ರೈತರ ಪುತ್ರ ಅಂತೇಳಿ ಪ್ರತಿಯೊಂದು ಸತೆ ಹೇಳ್ತಾರೆ.
ಓಕೆ ಸರ್, ಇನ್ನೊಂದು ಕಾರ್ಯಕ್ರಮ ಮಾಡಿದ್ರಿ, ಲಕ್ಷ ಹೆಜ್ಜೆ ರೈತರ ಜೊತೆ ಅನ್ನುವಂಥದ್ದು. ಏನ್ ಕಾನ್ಸೆಪ್ಟ್ ನಾಡಿ ಮಾಡಿದ್ದು, ಹೇಗ್ ಸಕ್ಸಸ್ ಆಯ್ತದು?
ಇವತ್ತೇನು ರೈತರು ಈ ದೇಶದ ಬೆನ್ನೆಲುಬು ಅಂತ ನಾವು ನೀವೆಲ್ಲರೂ ಹೇಳ್ತೇವೆ. ಆದ್ರೆ ರೈತರಿಗೆ ಆಗ್ತಕ್ಕಂಥ ಅನ್ಯಾಯಗಳು, ರೈತರಿಗೆ ಆಗ್ತಕ್ಕಂಥ ನೀರಾವರಿ ಸಮಸ್ಯೆಗಳು ಅನೇಕ. ಇವತ್ತೇನು ಕಳಪೆ ಬೀಜ ಇರ್ಬೋದು, ಇವತ್ತೇನು ಗೊಬ್ಬರ ಇರ್ಬೋದು, ಅನೇಕರು ಇವತ್ತು ರೈತರು ಇದನ್ನೆಲ್ಲ ಎದುರಿಸ್ತಾ ಇದ್ದಾರೆ. ಆಮೇಲೆ ಇವತ್ತೇನು ರೈತರು ಸಾಲ ಮಾಡ್ಕೊಂಡು ಅವತ್ತು ಅನೇಕ ಆತ್ಮಹತ್ಯೆಗಳು ಆಗ್ತಾ ಇದಾವೆ. ಆತ್ಮಹತ್ಯೆಯನ್ನು ತಡಿಲಿಕ್ಕೆ ಏನು ನಮ್ಮ ನಾಯಕರಾದಂತ ರಾಹುಲ್ ಗಾಂಧಿಯವರ ಏನ್ ನಮ್ಮ ರಾಯಚೂರು ಜಿಲ್ಲೆಗೆ ಆಗಮಿಸಿದಂತ ಸಂದರ್ಭದಲ್ಲಿ, ನಮ್ಮ ನಾಯಕರು ಆಗಮಿಸಿದಂತ ಸಂದರ್ಭದಲ್ಲಿ ಸಿಂಧನೂರಿನಿಂದ ರಾಯಚೂರಿಗೆ ಪಾದಯಾತ್ರೆ ಮಾಡಿದೀವಿ. ರೈತರಿಗೇನು ಇವತ್ತೇನು ನಮ್ಮ ಏನು ರಾಜ್ಯ ಸರ್ಕಾರದ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ, DK Shivakumar ಅವರ ನೇತೃತ್ವದಲ್ಲಿ ಏನು ಸಹಕಾರಿ ಬ್ಯಾಂಕ್ಗಳಿರ್ತಕ್ಕಂಥ ಸಾಲ ಮನ್ನಾ ಮಾಡಿದ್ರು 50,000. ಅದೇ ರೀತಿ ಇವತ್ತು ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿರ್ತಕ್ಕಂಥ ರೈತರ ಸಾಲ ಮನ್ನಾ ಮಾಡಬೇಕು ಎಂಬ ಉದ್ದೇಶದಿಂದ ರೈತರ ಹಿತಕ್ಕಾಗಿ ಇವತ್ತು ಪಾದಯಾತ್ರೆಯನ್ನು ಮಾಡಿದ್ದೀವಿ.
ಓಕೆ ಸರ್, ಪ್ರತಿಯೊಬ್ಬರಿಗೂ ಕೂಡ ಒಂದು ಕನಸಿರುತ್ತೆ. ಆ ಕನಸನ್ನ ನನಸು ಮಾಡಿಸಿಕೊಳ್ಳುವಂತಹ ಸಂದರ್ಭದಲ್ಲಿ ತುಂಬಾ ಜನ ಅದಕ್ಕೆ ಅಡ್ಡಿಪಡಿಸುವಂತವ್ರು ಇರ್ತಾರೆ. ಇನ್ಫ್ಯಾಕ್ಟ್ ನಿಮ್ಮ ವಿಚಾರದಲ್ಲೂ ಕೂಡ ಹಾಗೆ ರೆಡ್ಡಿ ಸಮಾಜದವರು ಕೆಲವೊಂದು ಮುಖಂಡರುಗಳು ಯಾಕೆ ನಿಮ್ ಬೆಳವಣಿಗೆಯನ್ನು ಸಹಿಸ್ಕೊಳ್ತಾ ಇಲ್ಲ ಅಂತ?
ಯಾಕಂದ್ರೆ ಒಬ್ಬ ರೈತನ ಮಗ ಇವತ್ತು ಅವರ ಬೆಳವಣಿಗೆ ಅವ್ರಿಗೆ ಸಹಿಸಕ್ ಆಗ್ತಾ ಇಲ್ಲ. ಇವತ್ತು ಎಲ್ಲ ಸಮಾಜದಲ್ಲಿ ಇರ್ತಕ್ಕಂಥದ್ದೇ ಇದು. ಯಾವುದೇ ಒಬ್ಬ ಒಂದು ರೆಡ್ಡಿ ಸಮಾಜದಲ್ಲಿ ಇರ್ತಕ್ಕಂಥದ್ದಲ್ಲ. ಒಬ್ಬ ರೆಡ್ಡಿ ಸಮಾಜದ ಹುಡುಗ, ಯುವಕ ಇವತ್ತು ಒಬ್ಬ ರಾಜ್ಯ ಯುವ ಕಾಂಗ್ರೆಸ್ನ ಅಧ್ಯಕ್ಷನಾಗಿದ್ದಾನೆ. ಅನೇಕ ಇವತ್ತು ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಅನೇಕ ನಾಯಕರ ಜೊತೆ ಸಂಪರ್ಕ ಇದ್ದಾನೆ. ಕ್ಷೇತ್ರದಲ್ಲಿ ಒಳ್ಳೆ ಬೆಳವಣಿಗೆ ಇದೆ ಎಂಬುದು ಕೆಲವೊಂದು ನಾಯಕರುಗಳಿಗೆ ಇದ್ದೇ ಇರುತ್ತೆ ಅದು. ಸಹಜ ಅದು. ಇವತ್ತು ಅನೇಕ ಬಾರಿ ನನ್ನನ್ನು ತಡಿಗಟ್ಲಿಕ್ಕೆ ನೋಡಿದ್ರು. ಆದ್ರೆ ನಮ್ಮ ತಾಲೂಕಿನ ಜನ ಯಾವತ್ತು ನನ್ನ ಕೈ ಬಿಟ್ಟಿಲ್ಲ. ನನ್ನ ನಂಬಿರ್ತಕ್ಕಂಥ ನನ್ನ ನಾಯಕ ಇವತ್ತೇನು DK Shivakumar ಇರ್ಬೋದು, ರಾಹುಲ್ ಗಾಂಧಿ ಅವರು ಇರ್ಬೋದು, KC Venugopal ಅವರು ಇರ್ಬೋದು, ಸುರ್ಜೇವಾಲ ಅವರು ಇರ್ಬೋದು. ಇವತ್ತು ರಾಜ್ಯದಲ್ಲಿ ಇವತ್ತೇನು ನಾನು ನಮ್ಮ ನಾಯಕರಾದಂತ DK Shivakumar ಅವರು ಇವತ್ತೇನು ಒಬ್ಬ ಯುವಕರು, ಎಲ್ಲ ಯುವಕರಿಗೆ ಒಂದು ಮಾರ್ಗದರ್ಶಕರಾಗಿ ಇವತ್ತು ಯುವ ಸಮುದಾಯವನ್ನು ಮುನ್ನಡೆಸುವಂತ ಕೆಲಸ ಅವ್ರು ಮಾಡ್ತಾ ಇದ್ದಾರೆ. ಅನೇಕ ಯುವಕರನ್ನ ಗುರುತಿಸಿ, ನನ್ನಂತ ಅನೇಕ ಯುವಕರನ್ನ ಗುರುತಿಸಿ ರಾಜಕೀಯ ಸ್ಥಾನಮಾನಗಳನ್ನ ಅವ್ರು ಕೊಟ್ಟಿದ್ದಾರೆ.
ಓಕೆ ಸರ್, ತುಂಬಾ ಜನ MLCಗಳಿಗೆ ನಾನು ಸಂದರ್ಶನ ಮಾಡುವಂತಹ ಸಂದರ್ಭದಲ್ಲಿ ಅವ್ರು ಒಂದ್ ಮಾತು ಹೇಳ್ತಾರೆ, ಅಲ್ರಿ ಸರ್, ನಮಗೆ MLC ಅದೀವಿ, ನಮಗೆ MLAಗಳಿಗೆ ಇರುವ ರೀತಿಯಲ್ಲಿ ಅನುದಾನ ನಮಗೆ ಸಿಗೋದಿಲ್ಲ ಅಂತ. ತಾವೇನಾದ್ರೂ MLA ಆಗ್ಬೇಕು ಅಂತ ಟಾರ್ಗೆಟ್ ಏನಾದ್ರೂ ಇಟ್ಕೊಂಡಿದ್ದೀರಾ? ಯಾವ್ದಾದ್ರು ಪರ್ಟಿಕ್ಯುಲರ್ ಕ್ಷೇತ್ರ ಸಿಂಧನೂರು ಹೊರತುಪಡಿಸಿ ಬೇರೆ ಏನಾದ್ರೂ ಕ್ಷೇತ್ರ ಹುಡ್ಕೊಂಡಿದ್ದೀರಾ ಹೇಗೆ ಅಂತ?
ನಾನು ಸಿಂಧನೂರು ಕ್ಷೇತ್ರದಲ್ಲೇ ಶಾಸಕನಾಗ್ತೀನಿ ಒಂದು ಭರವಸೆ ನನಗಿದೆ. ಸಿಂಧನೂರು ಕ್ಷೇತ್ರದ ಶಾಸಕರ ಜನ ನನಗೆ ಆಯ್ಕೆ ಮಾಡ್ತಾರೆ. ನನಗೆ ಕೊಟ್ಟಿರ್ತಕ್ಕಂಥ ಅವಕಾಶವನ್ನು ಇವತ್ತು ನನಗೇನು ಅವಕಾಶ ಕೊಟ್ಟಿದ್ದಾರೆ ನಮ್ಮ ಪಕ್ಷದ ನಾಯಕರುಗಳು, ನಮ್ಮ ತಾಲೂಕಿನ ಜನರ ಆಶೀರ್ವಾದದಿಂದ ಏನು ಕೊಟ್ಟಿರ್ತಕ್ಕಂಥ ಇವತ್ತು ಜನರಿಗೆ ತಲುಪಿಸುವಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದೀನಿ.
ಹ್ಮ್ ಹ್ಮ್
ಮುಂದಿನ ದಿನಗಳಲ್ಲಿ ಇನ್ನು ಇವತ್ತೇನು ಸಿಂಧನೂರು ಜಿಲ್ಲೆ ಆಗ್ಬೇಕು, ನಂದೇನು 2028ರ ವಿಷನ್ ನಿಮ್ ಮುಂದೆ ಹೇಳಿದೆ ನಾನು. 2028ರ ವಿಷನ್ ಏನಿದೆ, ಇವತ್ತು ಸಿಂಧನೂರು ತಾಲೂಕಿಗೆ ನನ್ನನ್ನ ಜನ ಆಶೀರ್ವಾದ ಮಾಡಿ ಕಳಿಸಿದ್ರೆ ಖಂಡಿತವಾಗ್ಲೂ ಇವೇನು ವಿಷನ್ ಇದೆ ಇದನ್ನ ಈಡೇರಿಸುವಂತ ಕೆಲಸ ಒಬ್ಬ ಪ್ರಾಮಾಣಿಕವಾಗಿ ಒಂದು ಸಿಂಧನೂರಿನ ಇವತ್ತು ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಮುನ್ನೊಯ್ಯುವಂತ ಕೆಲಸ ಖಂಡಿತವಾಗ್ಲೂ ಮಾಡ್ತೇನೆ.
ಹ್ಮ್ ಹ್ಮ್ Okay sir, Basanagouda Badarli foundation through Covid ಸಂದರ್ಭದಲ್ಲಿ ಹೇಗೆ ಕೆಲಸ ಮಾಡಿದ್ರಿ ಅನ್ನುವಂಥದ್ದನ್ನ ಜನ ನೋಡಿದ್ದಾರೆ. ಇನ್ನೂ ಕೂಡ ಯಾವ ರೀತಿಯಾದಂತಹ ಸಾಮಾಜಿಕ ಕೆಲಸಗಳನ್ನ ಮಾಡ್ತಾ ಇದೆ ನಿಮ್ಮ ಫೌಂಡೇಶನ್, ಹೇಗೆ ಹುಟ್ಕೊಳ್ತಿದ್ದು ಅಂತ?
ಕೋವಿಡ್ ಅಂದ್ರೆ ಒಂದು ಭಯದ ವಾತಾವರಣ ನಿರ್ಮಾಣ ಆಗಿತ್ತು.
ಹ್ಮ್ ಹ್ಮ್
ಕೋವಿಡ್ ಅಂದ್ರೆ ಒಂದು ಎಲ್ಲಿ ಹೊರಗಡೆ ಹೋದ್ರೆ ನಮ್ಮ ಜೀವ ಹೋಗುತ್ತೆ ಎಂಬ ಭಯ ಇತ್ತು. ಇವತ್ತು ನಮ್ಮ ತಾಲೂಕಿನ ಜನ, ನಾನು, ನನ್ನ ಧರ್ಮ ಪತ್ನಿಯವರು, ನನ್ನ ತಂದೆ ತಾಯಿಗಳು, ಅನೇಕರು ನನ್ನ ಪ್ರಶ್ನೆ ಮಾಡಿದ್ರು, ಹೊರಗಡೆ ಹೋದ್ರೆ ಇದು ಬಹಳ ಕಷ್ಟ ಇದೆಪ್ಪ, ಹೋಗ್ಬೇಡ ಹೊರಗೆ ಅಂತ ಹೇಳಿದ್ರು.
ಹ್ಮ್ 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 ಹ್ಮ್
ನಾನು ನನ್ನ ತಂದೆ ತಾಯಿಗಳಿಗೆ, ನನ್ನ ಧರ್ಮ ಪತ್ನಿಗೆ ಹೇಳಿದೆ, ನನ್ನ ಅಣ್ಣವ್ರಿಗೆ ಎಲ್ಲರಿಗೂ ಹೇಳಿದೆ, ಇವತ್ತು ಏನು ಇವತ್ತು ನಾವು ಹುಟ್ಟಿರೋದು ಒಂದು, ನಮ್ಮ ಸಾವು ನಿಶ್ಚಿತ.
ಹ್ಮ್ ಹ್ಮ್
ಹುಟ್ಟು ಮತ್ತು ಸಾವಿನ ಮಧ್ಯೆ ನಮ್ಮ ತಾಲೂಕಿನ ಜನ ಇವತ್ತು ಕಷ್ಟದಲ್ಲಿದ್ದಾರೆ.
ಹ್ಮ್ ಹ್ಮ್
ನಮ್ಮ ಸಾವು ಅಂತ ಏನಾದ್ರೂ ಇದ್ರೆ ಆ ಕೋವಿಡ್ ನಲ್ಲೇ ನಮ್ಮ ಸಾವು ಆಗ್ಲಿ. ಆದ್ರೆ ಸಾವು ಕೆದರಿ ನಮ್ಮ ತಾಲೂಕಿನ ಜನರಿಗೆ ನಾವು ಇವತ್ತು ತಪ್ಪು ಮಾಡುವಂತದ್ದು ಬೇಡ. ನಾವಿವತ್ತು ರಾಜ್ಯ ಮಟ್ಟದಲ್ಲಿ ಗುರ್ಸ್ಕೊಂಡಿದ್ದೀನಿ, ರಾಜ್ಯ ನಾಯಕನಾಗಿದ್ದೀನಿ. ಎಲ್ಲ ರಾಜಕಾರಣಿಗಳ ತರ ನಾವು ಇರೋದ್ ಬೇಡ. ಇವತ್ತು ರಾಜಕಾರಣ ಬಂದಾಗ ರಾಜಕಾರಣ ಮಾಡ್ತಕ್ಕಂಥ ಅನೇಕ ನಾಯಕರಿದ್ದಾರೆ. ಆದ್ರೆ ಇವತ್ತು ನಾನು ಒಬ್ಬ ಇವತ್ತೇನು ಸಾಮಾನ್ಯ ರೈತರ ಮಗ ಇವತ್ತು ಈ ಮಟ್ಟಕ್ಕೆ ಬೆಳೆದಿದ್ದೀನಪ್ಪ ಅಂದ್ರೆ ಖಂಡಿತವಾಗ್ಲೂ ಆ ಭಗವಂತನ ಆಶೀರ್ವಾದ, ರೈತರ ಆಶೀರ್ವಾದ, ನಮ್ಮ ಎಲ್ಲಾ ತಾಲೂಕಿನ ಜನರ ಆಶೀರ್ವಾದ ಇದೆ. ನನ್ಗೆ ಏನಾಗಲ್ಲ, ನೀವು ಇದ್ರ ಜೊತೆ ಕೈ ಜೋಡಿಸಿ ಅಂತೇಳಿ ಇಡೀ ನಮ್ಮ ಕುಟುಂಬ ಇವತ್ತು ನಮ್ಮ ಕುಟುಂಬ ಯಾವುದೇ ರೀತಿ ಮಲಗಲಾರದೆ ನಮ್ಮ ತಾಲೂಕಿನ ಜನರ ಪ್ರಾಣವನ್ನು ರಕ್ಷಣೆ ಮಾಡುವಂತದ್ದು ಮಾಡಿದೀವಿ.
ಹ್ಮ್ ಹ್ಮ್
ಇವತ್ತು ಆಕ್ಸಿಜನ್ ಕೊಡಿಸುವಂತದ್ದು ಮಾಡಿದೀವಿ. ಆಕ್ಸಿಜನ್ ಏನು ಸುಮಾರು ಆಕ್ಸಿಜನ್ ಸಾವು ಏನು ದುರಂತ ಚಾಮರಾಜನಗರದಲ್ಲಿ ಆಗ್ತಾ ಇತ್ತು, ಆಗಿದೆ.
ಹ್ಮ್ ಹ್ಮ್
ಆ ರೀತಿ ನಮ್ಮ ಸಿಂಧನೂರಿನಲ್ಲಿ ಆಗ್ತಾ ಇತ್ತು, ಆಕ್ಸಿಜನ್ ಇಲ್ಲ ಅಂತ.
ಓಕೆ
ಸುಮಾರು ಎಷ್ಟು 3,000 ಆಕ್ಸಿಜನ್ ಸಿಲಿಂಡರ್ನ ಕೊಡುವಂತ ಕೆಲಸ ಮಾಡಿದ್ವಿ.
ಓಕೆ
ಲಕ್ಷಾಂತರ ಜನ ಪ್ರಾಣವನ್ನು ಉಳಿಸಿದೀವಿ. ಅನೇಕ ಕಿಟ್ಗಳನ್ನ ಕೊಟ್ಟಿದ್ದೀವಿ, ಸ್ಯಾನಿಟೈಸೇಷನ್ ಮಾಡಿದೀವಿ.
ಹಾ ಹಾ ಓಕೆ ಹ್ಮ್ ಹ್ಮ್
ಆಸ್ಪತ್ರೆಗಳಲ್ಲಿ ಕೆಲವೊಬ್ರು ಆಸ್ಪತ್ರೆಗಳಲ್ಲಿ ಉಚಿತವಾಗಿ ತೋರಿಸುವಂತ ಕೆಲಸ ಮಾಡಿದೀವಿ.
ಹ್ಮ್
ಇವತ್ತೇನು ಸಾವನ್ನಪ್ಪಿದಂತ ಇವತ್ತೇನು ಜನರಿಗೆ ಅವರ ಮನೆಗೆ ಹೋಗಿ ಧೈರ್ಯ ತುಂಬಿ ನಮ್ಮ ಕೈಲಾದಂತ ಫೌಂಡೇಶನ್ ಕೈಲಾದಂತ ಸಹಾಯವನ್ನು ಕೂಡ ಅವ್ರಿಗೆ ಮಾಡಿದೀವಿ.
ಹ್ಮ್ ಹ್ಮ್ ಓಕೆ
ನಿಮ್ಮ ಜೊತೆಗೆ ನಾವಿದ್ದೇವೆ ಅಂತೇಳಿ ಪದೇ ಪದೇ ನಾನು ಹೇಳ್ತಾ ಇರ್ತೀನಿ. ನಿಮ್ಮ ಜೊತೆಗೆ ನಿಮ್ಮ ಮನೆಯ ಮಗ, ಈ ಕ್ಷೇತ್ರದ ಒಬ್ಬ ರೈತನ ಮಗ ನಿಮ್ಮ ಜೊತೆಗೆ ಇರುವಂತ ಕೆಲಸ ಪ್ರಾಮಾಣಿಕವಾಗಿ ಯಾವತ್ತೂ ಮಾಡ್ತಾನೆ, ನನ್ನ ಕೊನೆ ಉಸಿರಿರೋವರೆಗೂ ಮಾಡ್ತಾನೆ ಅಂತೇಳಿ ಪದೇ ಪದೇ ನಮ್ಮ ಕ್ಷೇತ್ರದ ಜನರಿಗೆ ನಾನು ಹೇಳ್ತಾ ಇರ್ತೇನೆ.
ಹ್ಮ್ ಓಕೆ ಸರ್, ಒಂದು ವಿಚಾರ ಇದನ್ನ ಡಿಸ್ಕಸ್ ಮಾಡ್ಲೇಬೇಕು. ಯಾಕೆ ಅಂತಂದ್ರೆ ಒಂದು ಕಡೆ ನಗರಸಭೆ ಪೌರಾಯುಕ್ತರು ಸರಿಯಾಗಿ ಕೆಲಸ ಮಾಡ್ತಿಲ್ಲ ಅಂತ ತಾವು ಸಸ್ಪೆಂಡ್ ಮಾಡಿಸ್ತೀರಿ, ತಮ್ಮದೇ ಪಕ್ಷದ ಶಾಸಕರು ಅವ್ರನ್ನ ತಂದು ಮತ್ತೆ ಕೂರಿಸ್ತಾರೆ. ಈ ಗ್ರೌಂಡ್ ಲೆವೆಲ್ ಅಲ್ಲಿ ಇರುವಂತಹ ಕಾರ್ಯಕರ್ತರಿಗೆ ಗೊಂದಲ ಸೃಷ್ಟಿ ಆಗಲ್ವಾ ಸರ್ ಇದರಿಂದ?
ನೋಡಿ, ನಾನೇನ್ ಹೇಳ್ತೀನಿ, ನಾನು ಜನರ ಪರವಾಗಿರ್ತಕ್ಕಂಥ ವ್ಯಕ್ತಿ.
ಓಕೆ
ಹೌದಾ? ಜನರ ಧ್ವನಿನೇ ನನ್ನ ಧ್ವನಿ.
ಓಕೆ
ಜನ ಇದ್ರೆ ನಾನು, ನನ್ನಿಂದ ಜನ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಇವತ್ತು ನಾನು ಈ ಮಟ್ಟಕ್ಕೆ ಬೆಳೆದಿದ್ದೀನಪ್ಪ ಅಂದ್ರೆ ನಮ್ಮ ತಾಲೂಕಿನ ಜನರ ಆಶೀರ್ವಾದ.
ಓಕೆ
ಇವತ್ತು ಒಬ್ಬ ಯಾವುದೇ ಅಧಿಕಾರಿಗಳು ತಪ್ಪು ಮಾಡಿದಾಗ ಇವತ್ತು ಅದಕ್ಕೆ ಆದಂತ ಕಾನೂನಿದೆ, ಅದಕ್ಕಾದಂತ ಅಧಿಕಾರಿಗಳಿದ್ದಾರೆ.
ಹ್ಮ್ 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 ಓಕೆ
ಯಾವುದೇ ಶಾಸಕರಾಗಿರ್ಲಿ ಅದನ್ನ ಸರಿ ತಪ್ಪು ಅಂತ ಹೇಳೋದು ಅವರ ಜವಾಬ್ದಾರಿ ಅಲ್ಲ.
ಹ್ಮ್ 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 ಹ್ಮ್
ಅದಕ್ಕೆ ಆದಂತ ಅಧಿಕಾರಿಗಳಿದ್ದಾರೆ, ಸಂಬಂಧಪಟ್ಟ ಇಲಾಖೆ ಇದೆ.
ಹ್ಮ್ ಹ್ಮ್
ಅವರು ಅನೇಕರು ಇವತ್ತು ತಾಲೂಕಿನ ಜನ ನನಗೆ ಅನೇಕ ದೂರುಗಳು ಕೊಟ್ಟಿದ್ರು, ಅನೇಕ ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ ಅಂತೇಳಿ.
ಹ್ಮ್ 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 ಹ್ಮ್
ಅದೇ ರೀತಿಯಲ್ಲಿ ನಾನು ಸರ್ಕಾರಕ್ಕೆ ಒತ್ತಡ ಮಾಡಿ, ಇಲಾಖೆಗೆ ಒತ್ತಡ ಮಾಡಿ, ಈ ತನಿಖೆ ಮಾಡಿಸಿ, ತನಿಖೆಯಲ್ಲಿ ಸಾಬೀತಾಯ್ತು.
ಹ್ಮ್ ಕರೆಕ್ಟ್. ಹ್ಮ್ ಓಕೆ ಹ್ಮ್
ಸಾಬೀತಾದ್ಮೇಲೆ ಇವತ್ತು ಅದನ್ನ ಸಸ್ಪೆಂಡ್ ಮಾಡಿದ್ರು.
ಹ್ಮ್
ಅದಕ್ಕೆ ಅನೇಕ ರಾಜಕೀಯ ಒತ್ತಡದಿಂದ ಇವತ್ತು ಶಾಸಕರು ಜನರ ಪರವಾಗಿಲ್ಲ, ಅಲ್ಲಿ ಅವರು ಅಧಿಕಾರಿ ವರ್ಗದವರ ಪರವಾಗಿ ಇದ್ದಾರೆ.
ಓಕೆ ಹಾ
ಎಲ್ಲ ಒಳ್ಳೆ ಅಧಿಕಾರಿಗಳು ಪರವಾಗಿರ್ಲಿ, ಅವರು ಒಳ್ಳೇದು.
ಹ್ಮ್
ಆದ್ರೆ ಇವತ್ತೇನು ಭ್ರಷ್ಟ ಅಧಿಕಾರಿಗಳ ಜೊತೆಗೆ ಅವರ ಹಿರಿತನಕ್ಕೆ ಒಳ್ಳೇದಲ್ಲ.
ಹ್ಮ್ ಹ್ಮ್
ಅವ್ರು ಏನು ಇಷ್ಟು ವರ್ಷದ ರಾಜಕೀಯ ಅನುಭವದಲ್ಲಿ ಭ್ರಷ್ಟರನ್ನ ನೀವು ತಾಲೂಕಿನಲ್ಲಿ ಇಟ್ಕೋಬೇಡಿ, ಜನರ ಪರವಾಗಿ ನಿಲ್ಲಿ.
ಹ್ಮ್ ಓಕೆ ಹ್ಮ್
ಅನೇಕರು, ಕೆಲವು ಅಧಿಕಾರಿಗಳು ಅನೇಕ ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ ನಮ್ಮ ತಾಲೂಕಿನಲ್ಲಿ.
ಹ್ಮ್ ಹ್ಮ್
ಅದನ್ನ ಬೇರ್ ಕಿತ್ತು ಒಗೆಯುವಂತ ಕೆಲಸ ನಾನ್ ಮಾಡ್ತೀನಿ.
ಹ್ಮ್ ಹ್ಮ್
ಇವತ್ತು ನಮ್ಮ ನಾಯಕರು ಏನು ರಾಜ್ಯದ ಮಟ್ಟದ ನಾಯಕರಲ್ಲಿ ಗಮನಕ್ಕೆ ತಂದಿದ್ದೀನಿ.
ಹ್ಮ್
ಅದನ್ನ ನನ್ನ ಹೋರಾಟ ಜನರ ಪರವಾಗಿರುತ್ತೆ, ಜನರ ಧ್ವನಿಯಾಗಿರುತ್ತೆ.
ಓಕೆ, ಅಂದ್ರೆ ಈ ಎಲ್ಲಾ ವಿಚಾರಗಳನ್ನ ಕನ್ಸಿಡರ್ ಮಾಡಿ ನೆಕ್ಸ್ಟ್ ಅಂದ್ರೆ ಟಿಕೆಟ್ ಸಿಗಲ್ವಂತ ಅವ್ರಿಗೆ, ಹೇಗೆ, ಏನ್ ಕಥೆ ಸರ್?
ನೋಡಿ, ನಾನೇನ್ ಹೇಳ್ತಾ ಇದ್ದೀನಿ, ನಾನ್ ನಿಲ್ತಾ ಇದ್ದೀನಿ.
ಹ್ಮ್ ಓಕೆ
ನಮ್ಮ ಕ್ಷೇತ್ರದ ಜನರ ಆಶೀರ್ವಾದ
ಕಾಂಗ್ರೆಸ್ ಇಂದ
ನಿಲ್ತಾ ಇದ್ದೀನಿ. ನಾನು ಕಾಂಗ್ರೆಸ್ ಪಕ್ಷದಿಂದ ನಿಲ್ತೇನೆ.
ಮತ್ತೆ ಹಂಪನಗೌಡ ಬಾದರ್ಲಿ ಅವ್ರ ಕಥೆ ಏನ್ ಸರ್?
ಅವ್ರ ಬಗ್ಗೆ ನಾನು ಹೇಳಂಗಿಲ್ಲ, ಅವ್ರ ಪಕ್ಷದ ಹೈಕಮಾಂಡ್ ನಿರ್ಧಾರ ಮಾಡುತ್ತೆ.
ಹ್ಮ್ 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 ಸರ್, ಬಹಳಷ್ಟು ಜನ ಸಿಂಧನೂರು ಭಾಗದಲ್ಲಿ ಕೂಲಿ ಕೆಲಸ ಮಾಡುವಂತದ್ದು ಈ ತರದ ಪ್ರಸಂಗಗಳನ್ನೇ ನಾವು ನೋಡ್ತಾ ಇರ್ತೀವಿ. ಎಲ್ಲೊಂದು ಕಡೆ ಕೆಲವೊಂದು ಟೈಮ್ ಫೀಲ್ ಆಗ್ಬಿಡುತ್ತೆ, ಏನಪ್ಪಾ ಇದು ಜೀತದಾಳ್ ಪದ್ಧತಿ ತರ ಆಗೋಗಿದೆಯಲ್ಲ ಅಂತ. ಅವ್ರನ್ನ ಹೊರಗಡೆ ತರೋದು ಹೇಗೆ ಆ ಜನಗಳನ್ನ?
ಎಲ್ಲರೂ ಸ್ವಾವಲಂಬಿಲಿಂದ ಬದುಕಬೇಕು, ಸ್ವಾವಲಂಬಿಲಿಂದ ಇರಬೇಕು. ಇವರ ರೈತರಿದ್ರೆ ನಾವು ಸುಮಾರು 70% ಜನ ಇವತ್ತು ನಾವು ಕೃಷಿಯನ್ನೇ ನಂಬಿ ಅಲ್ಲಿ ಜೀವನ ಮಾಡ್ತಾ ಇದ್ದೀವಿ. ನಾನು ಒಬ್ಬ ಕೃಷಿಕ. ನಮ್ಮ ತಂದೆ ಕೃಷಿ ಕುಟುಂಬದಿಂದ ಬಂದಿದ್ದಾರೆ, ರೈತರಿದ್ದಾರೆ. ನಾನು ಒಬ್ಬ ಕೃಷಿಕ. ಕೃಷಿಕ ಸಮಾಜದ ಪರಿಸ್ಥಿತಿ ನನಗೆ ಅರ್ಥ ಆಗುತ್ತೆ. ಆದ್ರೆ ಇವತ್ತು ಕೃಷಿ ಇಲ್ಲ ಅಂದ್ರೆ ಇಡೀ ಜಗತ್ತಿಲ್ಲ. ಕೃಷಿ ಇಲ್ಲ ಅಂದ್ರೆ ನಮ್ಗೆ ಊಟ ಇಲ್ಲ. ಕೃಷಿ ಇಲ್ಲ ಅಂದ್ರೆ ನಾವು ವ್ಯವಸಾಯ ಬಟ್ಟೆಗುಣ ಹಾಕಕ್ಕಾಗ್ತಾ ಇಲ್ಲ. ಇವತ್ತು ಯಾವ್ದಾದ್ರು ಬಟ್ಟೆ ತಯಾರಾಗಬೇಕಂದ್ರೆ ಕಾಟನ್ ಬೇಕು. ನಮ್ಗೆ ಊಟ ಬೇಕಂದ್ರೆ ರೈಸ್ ಬೇಕು. ಇವತ್ತೇನು ಭತ್ತ ಎಲ್ಲವೂ ಬೆಳಿತಕ್ಕಂಥವ್ರು, ರಾಗಿ ಬೆಳಿತಕ್ಕಂಥವ್ರು ರೈತರೇ. ಎಲ್ಲ ಇವತ್ತೇನು ನಾವು ತಿನ್ನಂತ ಪದಾರ್ಥಗಳು ಏನ್ ಬೆಳಿತಾ ಇದೀವಿ ಇವತ್ತು ನಮ್ಮ ರೈತ ಸಮುದಾಯದಿಂದ. ಅದಕ್ಕಾಗಿ ಇವತ್ತು ನಿರುದ್ಯೋಗ ಸಮಸ್ಯೆ ಅನೇಕ ತಾಂಡಾಡ್ತಾ ಇದೆ. ನಿರುದ್ಯೋಗ ಹೆಂಗಾಗಿದೆ ಅಂದ್ರೆ ನಮ್ಮ ದೇಶದಲ್ಲಿ ಒಂದ್ ಕಡೆ 2 ಕೋಟಿ ಉದ್ಯೋಗ ಕೊಡ್ತೀನಿ ಅಂತ ಹೇಳಿದ್ರು ಒಂದು ವರ್ಷಕ್ಕೆ, ಉದ್ಯೋಗ ಇಲ್ಲ. ಒಂದ್ ಕಡೆ ಇಲ್ಲಿ ಉದ್ಯೋಗ ಸೃಷ್ಟಿ ಆಗ್ತಾ ಇಲ್ಲ. ಇವತ್ತು ನಮ್ಮ ಕ್ಷೇತ್ರದಲ್ಲಿ ಕೂಡ ಅನೇಕರು ನಿರುದ್ಯೋಗ, ವಿದ್ಯಾವಂತರ ನಿರುದ್ಯೋಗಿಗಳು ಆಗಿದ್ದಾರೆ. ಅದನ್ನ ಸರಿಪಡಿಸ್ಲಿಕ್ಕೆ ಇವತ್ತು ಅನೇಕ ಇವತ್ತೇನು ದೊಡ್ಡ ದೊಡ್ಡ ಕಂಪನಿ, ಫ್ಯಾಕ್ಟ್ರಿಗಳು, ಕೈಗಾರಿಕೆಗಳನ್ನ ಸ್ಥಾಪನೆ ಆಗ್ಬೇಕೆಂಬುದೇ ನನ್ನ ಆಸೆ. ಅದಕ್ಕಾಗಿ ಇವತ್ತೇನು ತಾವು ಕೇಳಿರ್ತಕ್ಕಂಥ ಪ್ರಶ್ನೆಗೆ ಅದಕ್ಕೆ ಉತ್ತರ ಇರುತ್ತೆ. ಇವತ್ತು ಏನು ಜಿಲ್ಲೆಯ ಕನಸು, ಎಲ್ಲ ಸಿಂಧನೂರು ತಾಲೂಕಿನ ಜನರ ಕನಸು ಏನಿದೆ, ಖಂಡಿತವಾಗ್ಲೂ ಜಿಲ್ಲೆ ನಮ್ಮ ಹೋರಾಟ ನಿರಂತರವಾಗಿರುತ್ತೆ. ಸಿಂಧನೂರು ತಾಲೂಕಿನ ಜನರ ಆಶೀರ್ವಾದ, ನಿರಂತರ ಹೋರಾಟ, ಖಂಡಿತವಾಗ್ಲೂ ಜಿಲ್ಲೆ ಆಗುತ್ತೆಂಬ ಭರವಸೆ ನಮಗಿದೆ. 100ಕ್ಕೆ 100% ಜಿಲ್ಲೆ ಆಗುತ್ತೆಂಬ ಭರವಸೆ ಇದೆ. ಇವತ್ತೇನು ಜಿಲ್ಲೆ ಕಟ್ಟಿರ್ತಕ್ಕಂಥ ಕನಸು ಎಲ್ಲ ನನ್ನ ಯುವ ಸಮುದಾಯಕ್ಕೆ ಹೇಳ್ತೇನೆ, ನಿಮ್ಮ ನಿಮ್ಮ ಹೋರಾಟ ನಮ್ಮ ಪ್ರತಿಯೊಬ್ಬರ ಧ್ವನಿ ಆಗ್ಬೇಕಿದು. ಒಬ್ಬ ಬಸನಗೌಡನ ಧ್ವನಿ ಎಲ್ಲ ಜಿಲ್ಲೆ ಆಗ್ಬೇಕಂತ ಇಡೀ ತಾಲೂಕಿನ ಜನ, ಯುವಕರು, ಮಹಿಳೆಯರು, ರೈತರು ಎಲ್ಲರೂ ಈ ಹೋರಾಟದಲ್ಲಿ ನಿರಂತರವಾದಂತ ಶ್ರಮ ಇರಬೇಕು. ಖಂಡಿತವಾಗ್ಲೂ ಹಾಗೇ ಆಗುತ್ತೆ ಎಂಬ ಭರವಸೆ ನನಗಿದೆ.
ಸರ್, ಬಹಳಷ್ಟು ಜನರಿಗೆ ಒಂದು ಕ್ಯೂರಿಯಾಸಿಟಿ ಇರುತ್ತೆ, ರಾಜಕೀಯವಾಗಿ ಬೆಳಿಬೇಕು ಅಂತಂದ್ರೆ ಒಂದು ಬ್ಯಾಕ್ ಗ್ರೌಂಡ್ ಇರಬೇಕು, ಬ್ಯಾಕ್ ಗ್ರೌಂಡ್ ಇಲ್ಲದೆ ಇದ್ರೆ ಕಷ್ಟ ಆಗುತ್ತೆ ಸರ್ ಬೆಳೆಯೋದಕ್ಕೆ ಅಂತೆಲ್ಲ ಹೇಳ್ತಾರೆ. ಲೈಕ್ ಹೇಗ್ ಸಾಧ್ಯ ಆಯ್ತು ಒಬ್ಬ ರೈತನ ಮಗ MLC ಆಗೋದಕ್ಕೆ ಮತ್ತು ಶಾಸಕನಾಗೋದಕ್ಕೆ ಹೇಗ್ ಸಾಧ್ಯ ಆಯ್ತು? ಏನ್ ಸ್ಟ್ರಗಲ್ಸ್ ಲೈಫ್ ಅಲ್ಲಿ ಇತ್ತು ಅಂತ?
ನೋಡ್ರಿ, ಅನೇಕ ಅವಮಾನಗಳನ್ನ ಎದುರಿಸಿದೀವಿ, ಅನೇಕ ಅಪಮಾನಗಳನ್ನ ಎದುರಿಸಿದೀವಿ. ಅನೇಕರು ನಮ್ಮ ವಿರುದ್ಧ ಧ್ವನಿ ಎತ್ತಿದ್ದಾರೆ, ಅನೇಕ ನಾಯಕರು. ಅನೇಕರು ಇವತ್ತು ನಮ್ಮ ವಿರುದ್ಧ ಧ್ವನಿ ಆಗಿದ್ದಾರೆ. ಇವತ್ತು ಏನು ಒಬ್ಬ ರೈತನ ಮಗ ಇವತ್ತೇನು ನಮ್ಮ ರಾಹುಲ್ ಗಾಂಧಿ ಅವರ ಮಾಡಿರ್ತಕ್ಕಂಥ ಏನು ಕನಸಿನ ಕೂಸು ಇವತ್ತು ಯುವ ಕಾಂಗ್ರೆಸ್. ಇವತ್ತು ಚುನಾವಣೆ ಮುಖಾಂತರ ಇವತ್ತು ನಾಯಕರ ಮಕ್ಕಳು ನಾಯಕರಾಗಬಾರ್ದು, ಸಾಮಾನ್ಯರು ಕೂಡ ಇದ್ರಲ್ಲಿ ಬರಬೇಕು. ಸಾಮಾನ್ಯರು ಕೂಡ ಚುನಾವಣೆಯಲ್ಲಿ ನಿಲ್ಬೇಕು. ಚುನಾವಣೆಗೆ ನಿಂತು ಇವತ್ತೇನು ನಾಯಕತ್ವವನ್ನು ಬಲಪಡಿಸ್ಬೇಕು, ಒಳ್ಳೆ ನಾಯಕರಾಗಿ ಹೊರಹೊಮ್ಮಬೇಕು ಎಂಬ ಏನು ರಾಹುಲ್ ಗಾಂಧಿ ಅವರ ಕನಸಿದೆ. 2011ರಲ್ಲಿ ಚುನಾವಣೆ ಮಾಡಿದ್ರು. ಆ ಸಂದರ್ಭದಲ್ಲಿ ನಾನು ಕೊಪ್ಪಳ ಲೋಕಸಭಾ ಯುವ ಕಾಂಗ್ರೆಸ್ನ ಅಧ್ಯಕ್ಷನಾಗಿದ್ದೀನಿ. NSUI ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೀನಿ. ರಾಜ್ಯ ಮಟ್ಟದಲ್ಲಿ ಚುನಾವಣೆ ಮೂಲಕ ರಾಜ್ಯ ಯುವ ಕಾಂಗ್ರೆಸ್ನ ಅಧ್ಯಕ್ಷನಾಗಿದ್ದೀನಿ. ಇದು ನನ್ನ ಇಡೀ ಯುವ ಸಮುದಾಯ ನನ್ನನ್ನು ನಂಬಿ ವಿಶ್ವಾಸ ಇಟ್ಟು ಇವತ್ತು ಚುನಾವಣೆಯಲ್ಲಿ ನನ್ನ ಆಯ್ಕೆ ಮಾಡಿ ರಾಜ್ಯ ಯುವ ಕಾಂಗ್ರೆಸ್ನ ಅಧ್ಯಕ್ಷನಾಗಿ ಮಾಡಿ ಕೆಲಸ ಮಾಡಿದ್ದೀನಿ. ಇವತ್ತು ಅದೇ ಕಾರಣದಿಂದ ನಮ್ಮ ರಾಜ್ಯದ ನಾಯಕರಾಗಿರ್ತಕ್ಕಂಥ DK Shivakumar ಅವರು, ವಿಶೇಷವಾಗಿ DK ಶಿವಕುಮಾರ್ನವ್ರನ್ನ ಅಭಿನಂದಿಸ್ತೇನೆ, ರಾಹುಲ್ ಗಾಂಧಿ ಅವ್ರನ್ನ ಅಭಿನಂದಿಸ್ತೇನೆ. ನಾನು ಇವತ್ತು ವಿಧಾನ ಪರಿಷತ್ ಸದಸ್ಯನಾಗಿ ನಿಂತಿದ್ದೀನಪ್ಪ ಅಂದ್ರೆ ಅವರ ಇವತ್ತಿನ ನನ್ನ ಶ್ರಮ, ನನ್ನ ಫಲವನ್ನು ನೋಡಿ ನನಗೆ ಕೊಟ್ಟಿರ್ತಕ್ಕಂಥದ್ದು ಇದು.
ಅಮೇಸಿಂಗ್ ಸರ್, ಮತ್ತೆ ತಾವು MLA ಆದಾಗ ಸಿಗ್ತೀನಿ. Thank you so much.
Thank you, thank you, thank you. ಧನ್ಯವಾದಗಳು.
ಹಾ ಸರ್.
ನಿಮ್ಮ ಹಿಂದೂ ಚಾನಲ್ ಇದೇ ರೀತಿ ಯುವಕರ ಧ್ವನಿಯಾಗಿ, ರೈತರ ಧ್ವನಿಯಾಗಿ, ಮಹಿಳೆಯರ ಧ್ವನಿಯಾಗಿ ನೀವು ಮುನ್ನಡೆಸಿ, ನಿಮ್ಮ ಜೊತೆಗೆ ಸದಾ ಒಬ್ಬ ಯುವಕನಾಗಿ, ಒಬ್ಬ ವಿಧಾನ ಪರಿಷತ್ ಸದಸ್ಯನಲ್ಲ, ಯುವಕನಾಗಿ ನಿಮ್ಮ ಜೊತೆಗೆ ಇರುವಂತ ಕೆಲಸ ಮಾಡ್ತೀನಿ ಖಂಡಿತ.
ಅಮೇಸಿಂಗ್, ಒಳ್ಳೇದಾಗ್ಲಿ ಸರ್. ಓಕೆ, ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಬಸನಗೌಡ ಬಾದರ್ಲಿ ಅವರ ಮಾತು. ಅವ್ರು ಆದಷ್ಟು ಬೇಗ ಶಾಸಕರಾಗ್ಲಿ ಅನ್ನುವಂಥದ್ದು ಬಹಳಷ್ಟು ಜನ ಅವ್ರ ಕ್ಷೇತ್ರದಲ್ಲೂ ಕೂಡ ಹೇಳ್ತಾ ಇದ್ರು. ನೋಡೋಣ ಮುಂದಿನ ದಿನಗಳಲ್ಲಿ ಪಕ್ಷ ಹೇಗೆ ನಿರ್ಧಾರ ತೆಗೆದುಕೊಳ್ಳುತ್ತೆ ಮತ್ತು ಜನ ಅದಕ್ಕೆ ಯಾವ ತೀರ್ಪು ಕೊಡ್ತಾರೆ ಅನ್ನುವಂಥದ್ದಕ್ಕೆ 2028ರಲ್ಲಿ ಉತ್ತರ ಸಿಗುತ್ತೆ. ನೋಡ್ತಾ ಇರಿ Hello Hindu. ನಾನು ಸೈಯದ್ ಹಿದಾಯತ್, ಸೈನಿಂಗ್ ಆಫ್ ಬೆಳಗಾವಿಯಿಂದ.